ಹಲೋ ಫ್ರೆಂಡ್, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೇನೆ. ಇವತ್ತು ಸಂಡೇ, ನನಗೆ ಒಂದೇ ದಿವಸ ಸಂಡೇ ರಜೆ ಇರೋದು. ಹಾಗೆ ಸಂಡೇ ದಿವಸ ಎಲ್ಲವೂ ಸ್ವಲ್ಪ ಉದಾಸೀನವೇ, ಬೆಳಗ್ಗೆದ್ದು ಕೆಲಸ ಮಾಡೋದಂದರೆ. ಹಾಗೆ ಮಾಡಲೇಬೇಕು, ಮಾಡದೇ ಇರಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇವತ್ತು ನಾನು ನಿಮಗೆ ಒಂದು ಸಿಂಪಲ್ ಆದ ಅಡುಗೆ, ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ, ಸಿಂಪಲ್ ಆದ ಒಂದು ಅಡುಗೆ, ಒಂದು ಸೊಪ್ಪು ಅಂದರೆ ಹರಿವೆ ಸೊಪ್ಪಿನ ಪಲ್ಯ ಮತ್ತು ಬಂಗುಡೆ ಮೀನು ಸಾರು. ಬಂಗುಡೆ ಮೀನು ಸಾರು ಮಾಡಿ ತೋರಿಸುವ ಅಂತ ಇದ್ದೇನೆ. ಆದರೆ ಸಿಂಪಲಾಗಿ ಮಾಡ್ಬೋದು, ತುಂಬ ರಗಳೆ ಮಾಡ್ಕೊಳ್ಳೋ ಹಾಗಿಲ್ಲ ಅದರ ಹಿಂದೆ. ಯಾಕಂದರೆ ಕೆಲವರಿಗೆಲ್ಲ ಟೈಮ್ ಇರೋದಿಲ್ಲ, ಅಷ್ಟು ಟೈಮ್ ಸಿಗುವುದೇ ದೊಡ್ಡದು. ಹಾಗಾಗಿ ಅವರು ಸಿಂಪಲಾಗಿ ಏನಿರ್ತದೆ ಅಂತ ಯೋಚಿಸ್ತಾರೆ. ಹಾಗೆ ನಾನು ಕೂಡ ಸಿಂಪಲೇ ಮಾಡೋದು, ಹೆಚ್ಚು ರಗಳೆಗೆ ಹೋಗೋದಿಲ್ಲ. ಹಾಗೆ ನಾನಿವತ್ತು ಒಂದು ನಿಮಗೆ ಸೊಪ್ಪಿನ ಪಲ್ಯ ಮತ್ತು ಬೆಳ್ಚಿಕ್ಕಿ ಅನ್ನ ಮತ್ತು ಬಂಗುಡೆ ಮೀನು ಸಾರು. ಬಂಗುಡೆ ಮೀನು ಸಾರನ್ನು ಮಂಗಳೂರು ಸೈಡಲ್ಲೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನ್ ವೆಜ್ ಅಡುಗೆ ತುಂಬ ಟೇಸ್ಟಿಯಾಗಿ ಮಾಡ್ತಾರೆ. ಅದು ಹೇಳುವಂಥದ್ದೇ. ಯಾಕಂತ ಹೇಳಿದರೆ ಈ ಮಂಗಳೂರು ಕಡೆ ಎಲ್ಲ ಮೀನು ಸಾರು ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಅದು ಬಂದಾಗ ಅದು ಆ ಟೇಸ್ಟ್ ಬರುವಲ್ಲರಿಗೆ ಅವರು ಅದನ್ನು ಪ್ರಿಪೇರ್ ಮಾಡ್ತಾರೆ. ಹಾಗೆ ಭಾಳ ಇಷ್ಟ ನನಗೆ. ಹೀಗೆ ಹೋದ ವಾರ ನಾನು ಜೋಳದ ರೊಟ್ಟಿ ಕಾಳು ಸೊಪ್ಪಿನ ಪಲ್ಯ ತೋರಿಸಿದ್ದೆ. ನನ್ನ ಉತ್ತರ ಕರ್ನಾಟಕದ ಒಂದು ಫೇವ್ರೇಟ್ ಫುಡ್. ಒಂದು ಜೋಳದ ರೊಟ್ಟಿ ಇದ್ದರೆ ನಾನು ಆ ದಿವಸ ಏನು ಅನ್ನನ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಅನ್ನ ಇಲ್ಲದಿದ್ದರೂ ನಡೀತದೆ ನನಗೆ. ಒಂದು 2-3 ಜೋಳದ ರೊಟ್ಟಿ ಸಿಕ್ಕಿದರೆ ಸಾಕು, ಅದರ ಮೇಲೆ ನಡೀತದೆ. ಹೀಗೆ ಸಂಡೇ ತುಂಬ ನಾವು ಬ್ಯುಸಿ ಆಗ್ತೀವಿ. ಯಾಕಂತ ಹೇಳಿದರೆ ಕೆಲವರಿಗೆಲ್ಲ ತುಂಬ ಇಷ್ಟ ಹೊರಗಡೆ ಸುತ್ತಾಡೋದು, ಇನ್ನೊಂದು ಮತ್ತೊಂದು, ಒಂದು ದಿವಸ ರಜೆ ಸಿಗ್ತದೆ ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡಿರ್ತಾರೆ. ಆದರೆ ನನಗೆ ಆ ಥರ ಏನು ಅಷ್ಟೊಂದು ಇಷ್ಟ ಅಲ್ಲ. ಹೋಗ್ತೀನಿ, ಹೊರಗಡೆ ಹೋಗೋದಿಲ್ಲ ಅಂತಲ್ಲ. ಸೊ ಏನಾದರೂ ಹೋಗಬೇಕು, ಫಂಕ್ಷನ್ಸ್ ಉಂಟು, ಕಾರ್ಯಕ್ರಮಗಳುಂಟು, ಏನೋ ಅಟೆಂಡ್ ಆಗಲೇಬೇಕು, ಹೋಗಲೇಬೇಕು ಅಂತ ಇದ್ದರೆ ಹೋಗ್ತೇನೆ. ಹಾಗೆ ಇವತ್ತು ಮನೇಲಿ ಗೊತ್ತು ನಿಮಗೆ ಸಂಡೇ ಏನಿರ್ತದೆ ಅಂತ. ಸಂಡೇ ತುಂಬ ಕ್ಲೀನಿಂಗ್ ಇರ್ತದೆ. ಯಾಕಂದರೆ ವಾರ ಇಡೀ ಬ್ಯುಸಿ ಇರೋರಿಗೆ ಸಂಡೇ ಒಂದು ತುಂಬ ಮಜವಾದ ಕೆಲಸಗಳಿರ್ತವೆ. ಆ ಕ್ಲೀನಿಂಗು, ಈ ಕ್ಲೀನಿಂಗು, ಗಾರ್ಡನ್. ನನಗಂತೂ ಗಾರ್ಡನಿಂಗ್ ಕೆಲಸ ಇನ್ನೂ ಆಗಿಲ್ಲ, ಸಂಜೆ ಮಾಡೋದು ಅಂತ ಕೂತಿದ್ದೇನೆ. ಹಾಗೆ ಗಾರ್ಡನಿಂಗು ಮತ್ತು ಕ್ಲೀನಿಂಗು, ಬಟ್ಟೆ ಹ್ಯಾಂಡ್ ವಾಶ್. ಯಾಕಂದರೆ ಮೆಷಿನಿಗೆ ಹಾಕಿದರೆ ಕೆಲವು ಬಟ್ಟೆ ಮೆಷಿನಿಗೆ ಹೋಗ್ತದೆ, ಕೆಲವು ಬಟ್ಟೆ ಎಲ್ಲ ಕೈಯಲ್ಲೇ ಒಗಿಬೇಕಾಗ್ತದೆ. ವೈಟ್ ಬಟ್ಟೆಗಳನ್ನೆಲ್ಲ ಮೆಷಿನಿಗೆ ಹಾಕೋದಿಲ್ಲ. ಹಾಗೆ ಹೀಗೆ ಒಂದು ಸಂಡೇ ಒಂದು ಅಡುಗೆ ಮಾಡೋದು ಅಂತ ಕೂತಿದ್ದೇನೆ. ಹೊರಗಿಂದೆಲ್ಲ ಹೆಚ್ಚು ತಿನ್ನುವ ರೂಢಿ ನನಗಿಲ್ಲ.
ಹಾಗಾಗಿ ಒಂದು ಸಿಂಪಲಾದ ಅಡುಗೆ ಒಂದು ಅರ್ಧ ಗಂಟೆ ಒಳಗೆ 3 ಐಟಮ್ ಕೂಡ ಮಾಡ್ಬೋದು. ಒಂದರಲ್ಲಿ ಅನ್ನ ಮಾಡೋಷ್ಟೊತ್ತಿಗೆ ಸೊಪ್ಪನ್ನೆಲ್ಲ ಕಟ್ ಮಾಡಿ ಇಟ್ಕೋಬೇಕು. ಅದನ್ನು ನೀರಲ್ಲಿ ಹಾಕಿಡಬೇಕು. ಯಾಕಂತೇಳಿದ್ರೆ ಅದರಲ್ಲಿ ಹೊಯ್ಗೆ, ಈ ಗದ್ದೆಯಲ್ಲಿ ಬೆಳೆಸೋದ್ರಿಂದ ಅದನ್ನು ಹೊಯ್ಗೆ ಇರ್ತದೆ ಅದರಲ್ಲಿ. ಆ ಹುಸುಕು ಅಂತಾರೆ ಉತ್ತರ ಕರ್ನಾಟಕದಲ್ಲಿ. ಆ ಹುಸುಕೆಲ್ಲ ಕೆಳಗಡೆ ನಿಂತು ಬಿಡ್ತದೆ. ಚೆನ್ನಾಗಿ 2-3 ಸತಿ ತೊಳ್ಕೋಬೇಕು, ತೊಳೆದಿಟ್ಕೊಳ್ಬೇಕು. ಆಮೇಲೆ ನೀವು ಒಗ್ಗರಣೆಗೆ ಇಟ್ಕೊಂಡಾಗ ಅದಕ್ಕೆ ಸಾಸಿವೆ, ಜೀರಿಗೆ ಹಾಕ್ಕೊಂಡು ಹಸಿಮೆಣಸು ಮತ್ತು ನೀರುಳ್ಳಿ, ನಾನು ಟೊಮೆಟೊ ಕೂಡ ಹಾಕ್ತೇನೆ ಸೊಪ್ಪಿನ ಪಲ್ಯಕ್ಕೆ, ಸೊಪ್ಪಿನ ಟೊಮೆಟೊ ಮತ್ತು ಆಮೇಲೆ ಕರಿಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡದು ಮೆದು ಆದಮೇಲೆ ಸೊಪ್ಪನ್ನು ಹಾಕಿಬಿಟ್ಟು, ಸೊಪ್ಪನ್ನು ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಅದಕ್ಕೆ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಒಂದು ಅರ್ಧ ಗ್ಲಾಸ್ ನೀರನ್ನು ಹಾಕಿ ಬೇಯಬೇಕು. ಕೆಲವರೆಲ್ಲ ಏನು ಮಾಡ್ತಾರೆ, ಎಣ್ಣೆಯಲ್ಲೇ ಬೇಯಿಸೋದು, ಎಣ್ಣೆಯಲ್ಲೇ ಬೇಯಿಸೋದು ಅಂತ ಎಣ್ಣೆಯಲ್ಲೇ ಬೇಯಿಸ್ತಾರೆ. ನಾನು ಎಣ್ಣೆಯಲ್ಲಿ ಬೇಯಿಸೋದಿಲ್ಲ, ನಾನು ನೀರು ಹಾಕಿಯೇ ಬೇಯಿಸ್ತೇನೆ. ಯಾಕಂದರೆ ನಂಗೆ ನೀರು ಹಾಕಿ ಯಾವುದೇ ಪದಾರ್ಥ, ನಾನು ಪಲ್ಯ ಮಾಡಿದರೂ ಹಾಗೆ, ಯಾವುದೇ ಕ್ಯಾಬೇಜ್ ಪಲ್ಯ ಆಗಲಿ ಬೇರೆ ಪಲ್ಯ ನೀರು ಹಾಕದೆ ಬೇಯಿಸದೆ ನಾನು ಮಾಡೋದಿಲ್ಲ. ಹಾಗಾಗಿ ನೀರು ಹಾಕಿ ಅದನ್ನು ಕುದಿಲಿಕ್ಕೆ ಇಟ್ಟುಬಿಟ್ಟು ಈ ಕಡೆಯಿಂದ ಮಸಾಲೆ ತಯಾರು ಮಾಡಬೇಕು. ಮಸಾಲೆ ಅಂದರೆ ಮೀನಿಗೆ ಮಸಾಲೆ ತಯಾರು ಮಾಡಬೇಕು. ಈಗೆಲ್ಲ ಮೀನೆಲ್ಲ ಹೇಗೆ ಸಿಗ್ತದೆ ಅಂದರೆ ರೆಡಿ ಅಂತ ಹೇಳಿದರೆ ನಿಮಗೆ ಕಟ್ ಮಾಡಿಯೇ ಕೊಡ್ತಾರೆ. ಅದರಲ್ಲಿ ಏನು ಮೇಯ್ನು ಪಾರ್ಟ್ಸ್ ಎಲ್ಲ ಇದೆ ಅದನ್ನು ತೆಗೆದುಬಿಟ್ಟು ಸಿಂಪಲಾಗಿ ಅಡುಗೆ ಮಾಡಲಿಕ್ಕೆ ಒಂದೆರಡು ಸತಿ ತೊಳೆದುಬಿಟ್ಟು ಅಡುಗೆ ಮಾಡೋಷ್ಟು ರೆಡಿ ಮಾಡಿ ಕೊಡ್ತಾರೆ ಅಂಗಡಿಗಳಲ್ಲೆಲ್ಲ. ನಮ್ಮಲ್ಲಿ ಬರುವಲ್ಲೆಲ್ಲ ಫ್ರೆಶ್ಶೇ ಸಿಗ್ತದೆ ನಾನು ಬರುವ ರೋಡಲ್ಲಿ. ಹಾಗೆ ಅದನ್ನು ತೊಳೆದಿಟ್ಕೊಂಡು ತೊಳೆಯೋದು ಮತ್ತೆ ತೊಳಿತೇನೆ ನಾನು. ಯಾಕಂತ ಹೇಳಿದರೆ ಫಸ್ಟು ಮಸಾಲೆ ರೆಡಿ ಮಾಡಬೇಕು. ಮಸಾಲೆಗೆ ಫಸ್ಟ್ ನೀವು ಫಸ್ಟು ಜೀರಿಗೆ, ಕೊತ್ತಂಬರಿ ಕಾಳು, ಮತ್ತು ಸ್ವಲ್ಪ ಮೆಂತೆ, ಸ್ವಲ್ಪ ಒಂದು 4 ಕಾಳು ಮೆಣಸು, ಮತ್ತು ಒಂದು ಅರ್ಧ ನೀರುಳ್ಳಿ, ಮತ್ತು ಒಂದು ಸಣ್ಣ ಹುಣಸೆಹಣ್ಣು ತುಂಡು, ಮತ್ತು ಅದಕ್ಕೆ ಬೇಕಾದದ್ದು ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಅಂದರೆ ಒಂದು ಅರ್ಧ ಗಡಿಯಲ್ಲಿ ಅರ್ಧ ಭಾಗದಲ್ಲಿ ಒಂದು ಸ್ವಲ್ಪ, ಮತ್ತು ಒಂದು 7-8 ಮೆಣಸು ನಿಮ್ಮ ಖಾರಕ್ಕೆ ತಕ್ಕಂತೆ. ನಾವಿಲ್ಲಿ ಇಬ್ಬರು ಇರೋದ್ರಿಂದ ಸಾಕು ನಮಗೆ, ನಾನು ನನ್ನ ಮಗ ಮಾತ್ರ ಇರೋದು. ಹಾಗಾಗಿ ಖಾರಕ್ಕೆ ತಕ್ಕಂತೆ ಮಾಡಿ ಅದನ್ನು ರುಬ್ಕೊಳ್ಬೇಕು. ರುಬ್ಕೊಂಡು ಅಲ್ಲಿ ಮಸಾಲೆ ಬೇಯಿಸಲಿಕ್ಕೆ ಇಡುವಾಗ ಮಸಾಲೆಯನ್ನು ಪಾತ್ರೆಗೆ ತಕ್ಕೊಂಡು ಕುದಿಲಿಕ್ಕೆ ಇಡಬೇಕು. ಕುದಿಲಿಕ್ಕಿಟ್ಟು ನಮಗೆ ಎಷ್ಟು ನೀರು ಬೇಕು ಅಷ್ಟು ಹಾಕ್ಕೊಂಡು ಮಿಕ್ಸಿಗೆ ಹಾಕಿ, ಆದಷ್ಟು ಮಿಕ್ಸಿಯಲ್ಲಿದ್ದ ಮಸಾಲೆನೇ ತೊಳೆದು ಹಾಕಿ ಆಮೇಲೆ ಅದನ್ನು ಕುದಿಲಿಕ್ಕೆ ಇಡಬೇಕು. ಉಪ್ಪು ಹಾಕಿ ಕುದಿಲಿಕ್ಕಿಟ್ಟ ಮೇಲೆ ಅಲ್ಲಿ ನಮಗೇನಾಗ್ತದೆ, ಈ ಮಸಾಲೆ ಕುದಿಯೋಷ್ಟೊತ್ತಿಗೆ ನಮ್ಮದು ಮೀನು ತೊಳೆದಾಗ್ತದೆ. ಮೀನಂದರೆ ಸ್ವಲ್ಪ ಒಳಗಡೆ ಕಪ್ಪು ಕಪ್ಪು ಎಲ್ಲ ಇದ್ದದೆಲ್ಲ ತೊಳ್ಕೊಂಡು ಚೆನ್ನಾಗಿ ಅದನ್ನು ಏನು ಪೀಸ್ ಮಾಡ್ಕೊಳ್ಳಿದ್ರೆ ಪೀಸ್ ಮಾಡಿಕೊಂಡು ಆಮೇಲೆ ಅದು ಕುದಿಯೋಷ್ಟೊತ್ತಿಗೆ ನಾವು ಅದಕ್ಕೆ ಇದನ್ನು ಹಾಕಬೇಕು. ಹಾಕಿದ ನಂತರ ನಿಜವಾಗಿ ಹೇಳಬೇಕಂದ್ರೆ ನನಗೆ ಮೀನು ಸಾರು ಮಂಗಳೂರು ಕಡೆಯವರಾಗೆ ಬರುವುದೇ ಇಲ್ಲ ಮಾಡಲಿಕ್ಕೆ. ಯಾಕಂದರೆ ನಾನು ತುಂಬ ಸಲ ನನ್ನ ಫ್ರೆಂಡ್ಸ್ಗಳ ಹತ್ರ ಕೇಳಿದ್ದೇನೆ, ಯಾವ ರೀತಿ ಮಾಡೋದು, ಯಾವ ರೀತಿ. ಅವರು ತುಂಬ ಸಲ ಹೇಳ್ಕೊಟ್ಟಿರ್ತಾರೆ. ಅದು ಒಬ್ಬೊಬ್ಬರ ಕೈಗುಣ ಅನಿಸ್ತದೆ. ಅಡುಗೆಯಲ್ಲೂ ಕೈಗುಣ ಅಂತ ಇರ್ತದೆ. ಕೆಲವರು ಎಷ್ಟೇ ಸ್ವಲ್ಪ ಐಟಮ್ ಹಾಕಿ ಮಾಡಿದರೂ ತುಂಬ ಟೇಸ್ಟಾಗಿರ್ತದೆ. ಕೆಲವರೆಲ್ಲ ತುಂಬ ಹಾಕಿ ಏನೆಲ್ಲ ಬೇಕು ಅದನ್ನೆಲ್ಲ ರೆಡಿ ಟು ಹಾಕಿ ಮಾಡಿದರೂ ಕೂಡ ಅದು ಚೆನ್ನಾಗಿ ಬರುವುದಿಲ್ಲ. ಹಾಗೆ ನನ್ನ ಸ್ಟೈಲಲ್ಲಿ ನನಗೆ ಚೆನ್ನಾಗಾಗ್ತದೆ ಸಿಂಪಲಾಗಿ. ಯಾಕಂದರೆ ಇಲ್ಲಿಯವ್ರದ್ದು ಇನ್ನೂ ಟೇಸ್ಟ್ ಇರ್ತದೆ. ಮಂಗಳೂರು ಕಡೆ ಮೀನು ಸಾರು ಸೂಪರಾಗಿರ್ತದೆ. ಹಾಗೆ ಅದನ್ನು ಕುದಿಲಿಕ್ಕಿಟ್ಟು ಈ ತೊಳೆದ ಮೀನುಗಳನ್ನೆಲ್ಲ ಹಾಕಬೇಕು. ಹಾಕಿ 10 ನಿಮಿಷ ಅದನ್ನು ಕುದಿಲಿಕ್ಕೆ ಇಡಬೇಕು. ಕುದಿಲಿಕ್ಕೆ ಯಾವುದೇ ನೀವು ಪ್ರಿಪೇರ್ ಮಾಡೋಷ್ಟೊತ್ತಿಗೆ ಮಸಾಲೆ ಕುದಿಲಿಕ್ಕೆ ಮಾತ್ರ ಹೈ ಫ್ಲೇಮಲ್ಲಿ ಇಡಬೇಕು. ಮೀನು ಹಾಕಿದ ಮೇಲೆ ಅದನ್ನು ಲೋ ಫ್ಲೇಮಲ್ಲಿ ಇಡಬೇಕು. ಮತ್ತು ಯಾವಾಗಲೂ ಯಾವುದೇ ಪದಾರ್ಥಕ್ಕೆ ಒಗ್ಗರಣೆ ಹಾಕುವಾಗ ಲೋ ಫ್ಲೇಮಲ್ಲಿ ಗ್ಯಾಸನ್ನಿಟ್ಟರೆ ತುಂಬ ಒಳ್ಳೆಯದು. ಅದು ಕರಚಿ ಹೋಗುವುದಿಲ್ಲ. ಹಾಗೆ ಅದು ಲೋ ಫ್ಲೇಮಲ್ಲಿ ಕುದ್ದ ನಂತರ ಅದಕ್ಕೆ ಈ 10 ನಿಮಿಷ ಮೀನು ಹಾಕಿ ಕುದಿಸಿ, ಆಮೇಲೆ ನಾನಲ್ಲಿ ಮಸಾಲೆಗೆ ನಾನು ಮೊದಲು ಏನು ಮಾಡ್ತೇನೆ ಅಂದರೆ, ಮೀನು ಹಾಕೋ ಮೊದಲು ಅಲ್ಲಿ ಒಂದು ಸಣ್ಣ ತುಂಡು ನೀರುಳ್ಳಿ, ಒಂದೆರಡು ಮೆಣಸು ಮತ್ತು ಒಂದು ಎರಡು ಇದು ಏನು ನನ್ನ ಶುಂಠಿಯನ್ನು ಹಾಕಿ ಗುದ್ದಿ ಅದನ್ನು ಕುದಿಸ್ತೇನೆ. ಕುದಿಸುವಾಗ ಒಳ್ಳೆ ಟೇಸ್ಟ್ ಬರ್ತದೆ. ಟೇಸ್ಟ್ ಬಂದ ನಂತರ ಕೆಲವರೆಲ್ಲ ಕರಿಬೇವು ಸೊಪ್ಪು ಕೂಡ ಹಾಕ್ತಾರೆ, ಹಾಕೋದಿಲ್ಲ ಅಂತಲ್ಲ, ನಾನು ಹಾಕಲಿಲ್ಲ ಅಷ್ಟೇ. ಹಾಗೆ ಆಮೇಲೆ ಇಲ್ಲಿ ನೀವು ಸೊಪ್ಪಿನ ಪಲ್ಯಕ್ಕೆ ಲಾಸ್ಟಿಗೆ ಆಗುವಾಗ ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ಕೋಬೇಕು. ಕಾಯಿ ತುರಿ ಹಾಕಿದರೆ ಚೆನ್ನಾಗಿ ಬರ್ತದೆ. ಕಾಯಿ ತುರಿ ಹಾಕಿದರೆ ಒಂಥರ ಟೇಸ್ಟಾಗಿರ್ತದೆ. ಸ್ವಲ್ಪ ಒಂದಿಷ್ಟು ಅದರಲ್ಲಿ ಒಂದು ಅಡ್ಜಸ್ಟ್ ಮಾಡಿ, ಒಂದು ಅರ್ಧ ಗಡಿಯಲ್ಲಿ ತಗೊಂಡಿರ್ತೀರಲ್ಲ, ಅದರಲ್ಲಿ ಅಡ್ಜಸ್ಟ್ ಮಾಡಿ ಮಾಡುವಂಥದ್ದು. ಹಾಗೆ ಇವತ್ತಿನ ಒಂದು ಸಿಂಪಲಾದ ಅಡಿಗೆ ಹೇಗಿತ್ತು, ಫಟ್ ಫಟ್ ಒಂದು ಅರ್ಧ ಗಂಟೆ ಒಳಗೆ ಎಲ್ಲ ಅಡಿಗೆಗಳು ಮುಗಿಸಿ ಆಗ್ತದೆ. ಯಾಕಂತೇಳಿ ನಾನು ಫಸ್ಟ್ ಅನ್ನಕ್ಕಿಟ್ಕೊಂಡು, ಆಮೇಲೆ ಈ ಕಡೆಯಿಂದ ಪಲ್ಯ ಮಾಡಿಕೊಂಡು, ಆಮೇಲೆ ಈ ಕಡೆಯಿಂದ ಮಸಾಲೆ ರುಬ್ಕೊಂಡು, ಆಮೇಲೆ ಈ ಕಡೆ ನಾನು ಮೀನು ತೊಳ್ಕೊಂಡು, ಆಮೇಲೆ ನಾನು ಈ ಕಡೆಯಿಂದ ಕಾಯಿ ಹಾಕಿ, ಆಮೇಲೆ ಕಾಯಿ ಪಲ್ಯಕ್ಕೆ ಹಾಕಿಬಿಟ್ಟು, ಆಮೇಲೆ ನಾನು ಈ ಮಸಾಲೆಗಳನ್ನ ಹೀಗೆ ಪಟ್ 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 ಅಂತ ಒಂದಾದ ಒಂದು ಮೇಲೆ ಒಂದಾದ ಒಂದು ಮೇಲೆ ಒಂದಾದ ಒಂದು ಮೇಲೆ ಪಟ್ ಪಟ್ ಅಂತ ಅರ್ಧ ಗಂಟೆ ಒಳಗೆ ನನ್ನ ಅಡಿಗೆ ಎಲ್ಲ ಮುಗೀತದೆ. ಇವತ್ತಿನ ಸಂಡೇ ಸ್ಪೆಷಲ್ ಅಡಿಗೆ ಹೇಗಿತ್ತು ಅಂತ ತಿಳಿಸಿ ಸಿಂಪಲಾಗಿ. ಯಾಕಂತೇಳಿದರೆ ಕೆಲವರಿಗೆಲ್ಲ ತುಂಬ ಹೊತ್ತು ತಗೊಂಡು ಮಾಡ್ತಾರೆ, ಯಾಕಂದರೆ ಆ ಟೈಮ್ ಫ್ರೀ ಸಿಕ್ಕುವುದಿಲ್ಲ, ಫ್ರೀ ಏನೂ ಸಿಕ್ಕುವುದಿಲ್ಲ. ಯಾಕಂತ ಹೇಳಿದರೆ ಅವರುಗಳಿಗೆ ಮೊದಲೇ ವಾರಾಂತ್ಯವಾರ ಕೆಲಸ ಮಾಡಿ ಸಾಕಾಗಿರ್ತದೆ. ಕೆಲವರೆಲ್ಲ ಹೊರಗಿಂದ ತಂದು ತಿಂತಾರೆ, ಹೊರಗಿಂದ ತಂದು ತಿನ್ನೋದು ಅಷ್ಟು ಒಳ್ಳೆಯದಲ್ಲ. ಹೀಗೆ ಸಿಂಪಲಾಗಿ ಒಂದು ಇದಕ್ಕೇನು ಇದು ಕೂಡ ಮಾಡ್ಬೋದು, ಏನು ಶಾರ್ಟ್ಕಟ್ಟಾಗಿ ನಮಗೆ ಬೇಕಾದ ಹಾಗೆ ನಾವು ಮಾಡ್ಕೊಳ್ಬೋದು. ವೆಜ್ಜನ್ನು ನಿಮಗೆ ಹೇಗೆ ಬೇಕಾಗಿ ಮಾಡ್ಕೊಳ್ಬೋದು. ಸ್ವಲ್ಪ ನಾನ್ ವೆಜ್ಜಿಗೆ ಹೋಗುವಾಗ ನೀವು ಸ್ವಲ್ಪ ಚೆನ್ನಾಗಿ ಸ್ವಲ್ಪ ನೋಡ್ಕೊಳ್ಬೇಕಾಗ್ತದೆ. ಹೀಗೆ ಇವತ್ತಿನ ರೆಸಿಪಿ ಹೇಗಿತ್ತು ಅಂತ ಹೇಳಿ ತಿಳಿಸಿ. Simple Sunday. Bye guys.